ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವೆಂಬರ್ ಒಂದರಿಂದ ಗೃಹಲಕ್ಷ್ಮಿ ಹಣ ರದ್ದು. ಹಲವಾರು ಮಹಿಳೆಯರಿಗೆ ಪಾವತಿ ನಿಂತು ಹೋಗ್ತಿದೆ, ಏಕೆ ಅಂತ ಗೊತ್ತಾ? ಆದ್ರೆ ಚಿಂತಿಸಬೇಡಿ, ಇಂದು ನಿಮಗೆ ಬ್ಯಾಡ್ ನ್ಯೂಸ್ ಜೊತೆ ಒಂದು ಗುಡ್ ನ್ಯೂಸ್ ಕೂಡ ಹೇಳ್ತೀನಿ. ಈ ವಿಡಿಯೋ ಮುಗಿಯೋ ತನಕ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗ್ತಿದ್ದಾರೆ, ಪುರುಷರ ಮೇಲಿನ ಅವಲಂಬನೆ ಕಡಿಮೆಯಾಗ್ತಿದೆ. ಆದ್ರೆ ಈಗ ಸರ್ಕಾರ ಏನ್ ಹೇಳ್ತಿದೆ ಗೊತ್ತಾ? ಈ ಯೋಜನೆ ನಿಜವಾದ ಫಲಾನುಭವಿಗಳಿಗೆ ಮಾತ್ರ ಸಿಗಬೇಕು ಅಂತ ಹೇಳ್ತಾ ಇದೆ. ಇದಕ್ಕಾಗಿಯೇ ಅನರ್ಹ ಫಲಾನುಭವಿಗಳನ್ನು ಗುರುತಿಸುವ ಕೆಲಸವನ್ನ ನಡೆಸ್ತಾ ಇದೆ. ಮೊದಲಿಗೆ ಅಕ್ರಮವಾಗಿ ರೇಷನ್ ಕಾರ್ಡ್ ಪಡೆದವರು ಇವರ ಪಡಿತರ ಚೀಟಿಯನ್ನು ರದ್ದು ಮಾಡಲಾಗ್ತಾ ಇದೆ. ಅದರಿಂದ ಅವರಿಗೆ ಅನ್ನಭಾಗ್ಯ ಯೋಜನೆಯ ಉಚಿತ ಹತ್ತು ಕೆಜಿ ಅಕ್ಕಿ ಕೂಡ ನಿಲ್ಲಬಹುದು. ಅದೇ ರೀತಿ ಬಿಪಿಎಲ್ ಕಾರ್ಡ್ ಇಲ್ಲದವರು ಗೃಹಲಕ್ಷ್ಮಿ ಯೋಜನೆಯ ಲಾಭ ಪಡೆಯಲು ಅನರ್ಹರು ಎಂದು ಸರ್ಕಾರ ತೀರ್ಮಾನಿಸಿದೆ. ಇದೇ ವೇಳೆ ಸರ್ಕಾರ ಅನರ್ಹರ ಪಟ್ಟಿಯನ್ನು ಸಿದ್ಧಪಡಿಸುತ್ತಿದೆ. ಯಾರದು ರದ್ದಾಗ್ತಾ ಇದೆ, ಯಾಕೆ ರದ್ದಾಗ್ತದೆ ಅನ್ನೋದನ್ನು ಸ್ಪಷ್ಟವಾಗಿ ನೀಡಲಿದೆ. ಆದರೆ ಇದು ಎಲ್ಲರಿಗೂ ಬ್ಯಾಡ್ ನ್ಯೂಸ್ ಅಲ್ಲ. ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಕಳೆದ ಕೆಲವು ತಿಂಗಳಿಂದ ಅರ್ಹ ಫಲಾನುಭವಿಗಳಿಗೂ ಕೂಡ ಗೃಹಲಕ್ಷ್ಮಿ ಹಣ ಬರುತ್ತಿಲ್ಲ. ಈಗ ಸರ್ಕಾರ ಬಾಕಿ ಉಳಿದ ಹಣ ಪಾವತಿಸುವ ಕೆಲಸವನ್ನ ಪ್ರಾರಂಭಿಸಿದೆ. ಕೆಲ ಜಿಲ್ಲೆಗಳಲ್ಲಿ ಮೂರು ತಿಂಗಳ ಹಣ ಬಾಕಿ ಇದ್ದು ಅದನ್ನು ಈಗ ಮೊದಲು ಟ್ರಾನ್ಸ್ಫರ್ ಮಾಡಲಾಗ್ತಿದೆ. ಒಟ್ಟಾರೆ ಸರ್ಕಾರ ನಿಜವಾದ ಫಲಾನುಭವಿಗಳಿಗೆ ಮಾತ್ರ ಹಣ ತಲುಪಿಸುವ ಕ್ರಮವನ್ನು ಕೈಗೊಂಡಿದೆ. ಇದು ಯೋಜನೆಯ ದೊಡ್ಡ ಯಶಸ್ಸಿಗೆ ಕಾರಣವಾಗಿದೆ. ಈ ಮಾಹಿತಿ ಉಪಯುಕ್ತ ಅಂತ ಅನ್ನಿಸ್ತಾ? ಹಾಗಿದ್ರೆ ನಮ್ಮ ಚಾನಲ್ ಅನ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.